ಉಪಸ್ಥಿತಿ ಇದೆ. ಅದೇ ರೀತಿ ಆಟಗಾರರು, ಪ್ರೇಕ್ಷಕರು, ಅತಿಥಿಗಳು ಎಲ್ಲರ ಉಪಸ್ಥಿತಿ ಇದೆ. ದಯಮಾಡಿ ಎಲ್ಲರೂ ರಾಷ್ಟ್ರಗೀತೆಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡಿ, ತದನಂತರದಲ್ಲಿ ಟಾಸ್ ಅನ್ನ ಮಾಡಿ ಕ್ರಿಕೆಟ್ ಪಂದ್ಯವನ್ನ ಆರಂಭಿಸಲು ಎಲ್ಲರಲ್ಲಿ ಒಂದು ಕೋರಿಕೆ. ಇದೀಗ ರಾಷ್ಟ್ರಗೀತೆ.
ಅವರ ಜೊತೆಗೆ ಒಟ್ಟಿಗೆ ಇನ್ನೊಬ್ರು ಪೂಜ್ಯರು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಅವ್ರಿಗೂ
ಜನರದ್ರಲ್ಲಿ ಹಾಳಾಗ್ತಾ ಇದ್ದೀರಾ. ದುಡಿಯೋದೇ ಒಂದು 500-600 ರೂಪಾಯಿ, ಮನೆಯಲ್ಲಿ ಒಂದು 500-600 ರೂಪಾಯಿ ಕಿತ್ಕೊಂಡು ದಿನಕ್ಕೆ 1000 ರೂಪಾಯಿ ನೀವು ಕಳ್ಕೊಂಡು ಹೋದ್ರೆ ಕುಟುಂಬ ಎಲ್ಲಿ ಹೋಗ್ಬೇಕು? ಸೊ ಇಂಥ ದುಷ್ಪರಿಣಾಮಗಳು. ಅದೇ ರೀತಿ ಕೂಡ ನೀವು ಟೂ ವೀಲರ್ಸ್ ತಗೊಂಡು ಎಲ್ಲ ಇಷ್ಟು ಟೂ ವೀಲರ್ಸ್ ಇದ್ರಿ, ಎಷ್ಟು ಜನ ಹೆಲ್ಮೆಟ್ ಹಾಕಿದಾರೆ ಅನ್ನೋದು ನನಗೂ ಗೊತ್ತಿದೆ. ಆದ್ರೆ ಒಂದು ಯೋಚನೆ ಮಾಡಿ, ನಿಮ್ಮ ಮನೆಯಲ್ಲಿ ನಿಮ್ಮನ್ನ ಬೆಳೆಸಿ ಒಂದು 20 ವರ್ಷದಿಂದ 25 ವರ್ಷದ ಯುವಕರನ್ನ ಮಾಡಿದ್ದಾರೆ. ನಾಳೆ ಏನು ಅಂತಂತಂದ್ರೆ ನಮ್ಮ ಮಗ ನಮ್ಮನ್ನ ಸಾಕ್ತಾನೆ, ನಮ್ಮ ಕುಟುಂಬವನ್ನ ನೋಡ್ಕೊಂಡು ಹೋಗ್ತಾನೆ ಅಂತಂತೇಳಿ. ಸುಮಾರು 450 ಜನ ಆಕ್ಸಿಡೆಂಟ್ ಅಲ್ಲಿ ನಮ್ಮ ಜಿಲ್ಲೆಯಲ್ಲಿ ಡೆತ್ ಆಗ್ತಾರೆ. ಅದರಲ್ಲಿ 250, 250ಕ್ಕಿಂತಲೂ ಹೆಚ್ಚು ಟೂ ವೀಲರ್ಸ್ ದಲ್ಲಿ ಡೆತ್ ಆಗ್ತಾರೆ. ಟೂ ವೀಲರ್ಸ್ ದಲ್ಲಿ ಡೆತ್, ಕೈ ಮುರಿದ್ರೆ ಬದುಕ್ಬೋದು ಮನುಷ್ಯ, ಕಾಲ್ ಮುರಿದ್ರೆ ಬದುಕ್ಬೋದು ಮನುಷ್ಯ, ಆದ್ರೆ ತಲೆ ಹೊಡೆತ ಬಿದ್ರೆ ಬದುಕಕ್ ಆಗಲ್ಲ. ಹಾಗಾಗಿ ಒಂದೊಂದ್ ಲಕ್ಷ ರೂಪಾಯಿ ಮೊಬೈಲ್ ತಗೊಂಡು ಅದಕ್ಕೊಂದು 500-600 ರೂಪಾಯಿ ಖರ್ಚು ಮಾಡಿ ಏನ್ ಹಾಕ್ತೀರಿ ನೀವು ಮೊಬೈಲ್ಗೆ? ಸ್ಕ್ರೀನ್ ಕವರ್ ಹಾಕ್ತೀರಿ, ಅದಕ್ಕೇನು ಕವರ್ ಹಾಕ್ತೀರಿ. ನೀವು ಬದುಕಾಕ್ ನಿಮ್ ತಲೆ ಇಂಪಾರ್ಟೆಂಟ್.